Hi friends, mastmaga.comಗೆ ಸ್ವಾಗತ. ನಾನು Amar Prasad. ಒಂದು ಅತ್ಯಂತ ಇಂಪಾರ್ಟೆಂಟ್ ಮತ್ತು ತುರ್ತು ಮಾಹಿತಿಯನ್ನು ನಮ್ಮ ಪ್ರೀತಿಯ ವೀಕ್ಷಕರಿಗೆ ತಲುಪಿಸೋಕೆ ಈ ವರದಿಯನ್ನು ಮಾಡಿದ್ದೀವಿ. mastmaga.com ಹೆಸರಲ್ಲಿ mastmaga.comನ ಒಂದು ಹಳೆಯ ವಿಡಿಯೋದ ತಮ್ನೆಲನ್ನು ಬಳಸಿಕೊಂಡು ಇನ್ಸ್ಟಾಗ್ರಾಮ್ನಲ್ಲಿ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳಲ್ಲಿ ಜನರನ್ನ ಸ್ಕ್ಯಾಮ್ ಮಾಡೋಕೆ ಪ್ರಯತ್ನ ಪಡ್ತಿರೋ ಅನುಮಾನ ನಮಗೆ ವ್ಯಕ್ತ ಆಗಿದೆ. ನಮ್ಮ ಕೊಲೀಗ್ ಹರೀಶ್ ಅನ್ನೋರು ನಿನ್ನೆ ನಮಗೆ ಒಂದು ಸ್ಕ್ರೀನ್ಶಾಟ್ ಕಳಿಸಿದ್ರು. ಈ ರೀತಿ, ಇದು ಏನಿದು, ನಮ್ಮ ತಮ್ನೇಲ್ ಇದ್ದಂಗಿದೆ, ಮೇಲ್ಗಡೆ ನಿಕ್ಕಿ ಕ್ಲಾರಾ ಅಂತೇನೋ ಇದೆ, ಇದು ನಾವು ಮಾಡ್ತಿರೋದಾ ಅಂತ ಕೇಳಿದ್ರು. ಆಗ ನಾನು ಇಲ್ಲ, ಯಾರೋ ತಮ್ನೇಲ್ ಯೂಸ್ ಮಾಡಿದ್ದಾರೆ, ಇದೇನಂತ ಗೊತ್ತಿಲ್ಲ, ನೋಡಬೇಕು ಅಂತ ಹೇಳಿದೆ. ಅದಾದ ಬಳಿಕ ಇವತ್ತು ಕೂಡ ನನಗೆ ನನ್ನ ಒಬ್ಬರು ಮಾಜಿ ಸಹೋದ್ಯೋಗಿ ಶೇಷಕೃಷ್ಣ ಅಂತ ನಿಮಗೆ ಗೊತ್ತಿರ್ಬೋದು, ಅವರು ಬೇರೆ ಬೇರೆ ಚಾನಲ್ನಲ್ಲಿ ಕೆಲಸ ಮಾಡಿರುವಂಥ ಒಬ್ಬ ಸೀನಿಯರ್ ಜರ್ನಲಿಸ್ಟ್, ಅವರು ಕೂಡ ಕಳಿಸಿದ್ರು. ಈ ರೀತಿ ಕಳಿಸಿದ್ರು, ಸೇಮ್ ಅದೇ ನಿಮಗೆ ತೋರಿಸ್ತೀನಿ. ಎಸ್, ಸೇಮ್ ಅದೇ ತಮ್ನೇಲಿದೆ, ಅದನ್ನು ಯೂಸ್ ಮಾಡಿದ್ದಾರೆ. ನಿಕ್ಕಿ ಕ್ಲಾರಾ ಅಂತ ಮೇಲಿದೆ, ಸ್ಪಾನ್ಸರ್ಡ್ ಅಂತ ಇದೆ, ಲಿಂಕ್ ಕ್ಲಿಕ್ ಮಾಡಿ ಆ ರೀತಿಯೆಲ್ಲ ಅವರು ಇದು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಒಂದಷ್ಟು ಅವ್ರ ಜೊತೆ ಚಾಟ್ ಮಾಡಿದಂಥ ಸಂದರ್ಭದಲ್ಲಿ ಏನೋ ಸ್ಕ್ಯಾಮ್ ಇದ್ದಂಗಿದೆ, ಬೇಗ ಇದ್ರ ಬಗ್ಗೆ ಹುಷಾರಾಗಿ ಕ್ರಮ ತಗೊಳ್ಳಿ ಅಂತ ಅವರು ಕೂಡ ಅಡ್ವೈಸ್ ಮಾಡಿದ್ರು. ಅದಾದಮೇಲೆ ಇನ್ಸ್ಟಾಗ್ರಾಮಲ್ಲೇ ಹೋಗಿ ಚೆಕ್ ಮಾಡೋಣ ಅಂತ ನಾವು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಬೇಕಾದ್ರೆ ಅಲ್ಲಿ ನನ್ನ ಇನ್ನೊಬ್ಬ ಸ್ನೇಹಿತ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮೆಸೇಜ್ ಹಾಕಿ ಹೇಳಿದ್ದಾರೆ, ವಿಜಯ್ ಸುಬ್ರಹ್ಮಣ್ಯ ಸುಬ್ಬು ಅಂತ, somebody is misusing your photos ಅಂತ ಅವರು ಕೂಡ ಹಾಕಿದ್ದಾರೆ. ಅದನ್ನು ಅವರು ಕಳಿಸಿದ್ದಾರೆ. ನೋಡಿ ಇಲ್ಲಿ ಅಗೇನ್ ನಿಕ್ಕಿ ಕ್ಲಾರಾ ಅಂತ ಈ ರೀತಿ ಅವರು ಕೂಡ ಕಳಿಸಿದ್ರು. ನಾವು ಕೂಡಲೇ ಇದು ಏನಪ್ಪ ಅಂತ ಹೇಳಿ ಇನ್ಸ್ಟಾಗ್ರಾಮ್ನಲ್ಲಿ ನಿಕ್ಕಿ ಕ್ಲಾರಾ ಅಂತ ಸರ್ಚ್ ಮಾಡಿದ್ರೆ ಈ ಪ್ರೊಫೈಲ್ ಪಿಕ್ಚರ್ ಇರೋದು ಯಾವುದು ಕೂಡ ಬರ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಈ ಪ್ರೊಫೈಲ್ ಪಿಕ್ಚರ್ ಇರೋದು ಯಾವುದು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಬರ್ತಾ ಇಲ್ಲ. ಆಮೇಲೆ ಅದೇ ನಮ್ಮ ಕೊಲೀಗ್, ಎಕ್ಸ್ ಕೊಲೀಗ್ ಶೇಷಕೃಷ್ಣ ಅವರು, ಅವರೊಂದು ಲಿಂಕ್ ಕಳಿಸಿದ್ರು, ಫೇಸ್ಬುಕ್ ಪೇಜನ್ನು ಲಿಂಕ್ ಕಳಿಸಿದ್ರು. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಫೇಸ್ಬುಕ್ ಪೇಜ್ ಓಪನ್ ಆಗ್ತಾ ಇದೆ. ಅದರಲ್ಲಿ ಒಂದು ವೆಬ್ಸೈಟನ್ನು ಹಾಕಿದ್ದಾರೆ. ಇದರಲ್ಲಿ wjcasino-9.com ಅಂತ. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ sorry you have been blocked ಅಂತ ಬರ್ತಾ ಇದೆ. ಥ್ಯಾಂಕ್ಫುಲ್ಲಿ ಮೋಸ್ಟ್ಲಿ ಯಾರೋ ಸ್ಕ್ಯಾಮ್ ಅಂತ ರಿಪೋರ್ಟ್ ಮಾಡಿದ್ದಕ್ಕೆ ಅದನ್ನು ಬ್ಲಾಕ್ ಮಾಡಲಾಗಿದೆ ಅಂತ ಕಾಣುತ್ತೆ. ಆ ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಬರ್ತಿರುವಂಥ ಆ ಸ್ಪಾನ್ಸರ್ಡ್ ಪೋಸ್ಟ್ ಇದೆಯಲ್ಲ ನಿಕ್ಕಿ ಕ್ಲಾರಾ ಅನ್ನೋ ಹೆಸರಲ್ಲಿ, ಅಲ್ಲಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗಲೂ ಕೂಡ ಅದು ಓಪನ್ ಆಗ್ತಾ ಇಲ್ಲ. ನನಗೆ ನನ್ನ ಫ್ರೆಂಡ್ ಕಳಿಸಿದ್ದನ್ನು ನಾನು ಓಪನ್ ಮಾಡಿದ್ರೆ ನೋಡಿ, ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಕ್ರೋಮ್ಗೆ ಹೋಗ್ತಾ ಇದೆ. ಕ್ರೋಮ್ನಲ್ಲಿ this page isn't available ಅಂತ ಬರ್ತಾ ಇದೆ.
ಎಸ್, ಒಟ್ಟಿನಲ್ಲಿ ಅದು ಸದ್ಯಕ್ಕೀಗ ಲಿಂಕ್ ಓಪನ್ ಆಗ್ತಿಲ್ಲ ಅನ್ನೋದು ನಮಗೆ ಕನ್ಫರ್ಮ್ ಆಗಿದೆ. ಆದರೂ ಕೂಡ ಪ್ರೀತಿಯ ವೀಕ್ಷಕರಲ್ಲಿ ಮನವಿ, mastmaga.comನಿಂದ ಯಾವುದೇ ಪೋಸ್ಟ್ ಬಂದರೂ ಕೂಡ ಅದು ನಮ್ಮ ಅಫಿಷಿಯಲ್ ಪೇಜ್ನಲ್ಲಿರುತ್ತೆ. ಅದು mastmaga.comನ ಯೂಟ್ಯೂಬ್ ಪೇಜ್, mastmaga.comನ ಇನ್ಸ್ಟಾಗ್ರಾಮ್ ಅಕೌಂಟ್ ಅಥವಾ mastmaga.comನ ಫೇಸ್ಬುಕ್ ಪೇಜ್, ಇಲ್ಲಿ ಮಾತ್ರ ಇರುತ್ತೆ. ಅನ್ಅಫಿಷಿಯಲ್ ಸೋರ್ಸಸ್ನಲ್ಲಿ ಬರುವಂತಹ ಈ ರೀತಿ ಯಾವುದೇ ಸ್ಕ್ಯಾಮ್ ಮೆಸೇಜ್ಗಳನ್ನು ದಯವಿಟ್ಟು ನಂಬೋಕೆ ಹೋಗಬೇಡಿ. ಅದರಲ್ಲೂ ಕೂಡ ವಿಶೇಷವಾಗಿ ಇವರು ಕರ್ನಾಟಕ ಮಾರ್ಕೆಟ್ನಲ್ಲಿ ಇದನ್ನು ಜಾಸ್ತಿ ಸ್ಪ್ರೆಡ್ ಮಾಡ್ತಿರೋ ಲಕ್ಷಣ ಕಾಣಿಸ್ತಾ ಇದೆ. ಯಾಕಂದರೆ ಎಲ್ಲರೂ ಕೂಡ ನನಗೆ ಇದುವರೆಗೆ ಈ ರೀತಿ ಬಂದಿರೋದೆಲ್ಲ ನನ್ನ ಎಕ್ಸ್ ಕೊಲೀಗ್ಸು ಅಥವಾ ಪರಿಚಯಸ್ಥರು ಇವರಿಂದನೇ ಈ ರೀತಿ ಬಂದಿದೆ. ಸೊ ಹುಷಾರಾಗಿರಿ ಸ್ನೇಹಿತರೆ. mastmaga.comನ ಅಫಿಷಿಯಲ್ ಪೇಜ್ಗಳು ಬಿಟ್ಟು ಬೇರೆ ಎಲ್ಲೇ ಈ ರೀತಿ ತಮ್ನೇಲ್ಗಳು ಯೂಸ್ ಆದರೆ ಅಥವಾ ವಿಡಿಯೋದ ಬಿಟ್ಗಳನ್ನು ಯೂಸ್ ಮಾಡಿಕೊಂಡು ಅವ್ರ ಲಿಂಕ್ ಯಾವುದೋ ಇನ್ನೊಂದೇನೋ ಕೊಟ್ಟು ಹಾಕಿ ಮೋಸ ಮಾಡುವಂಥ ಸಾಧ್ಯತೆ ಇರುತ್ತೆ. ಅದ್ರ ಮೇಲೆ ನಮ್ಮ ಯಾವುದೇ ಕಂಟ್ರೋಲ್ ಇರೋದಿಲ್ಲ. ಜಗತ್ತಲ್ಲಿ ಈ ಥರ ಕೋಟ್ಯಂತರ ಜನ ಇದ್ದಾರೆ, ಎಲ್ಲರನ್ನ ನಾವು ಹುಡುಕಿ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೂ ಆಗೋದಿಲ್ಲ. ಡಿಜಿಟಲ್ ವರ್ಲ್ಡಲ್ಲಿ ಇವ್ರು ಯಾರಂತ ಕೂಡ ಗೊತ್ತಿರೋದಿಲ್ಲ. ನೋಡಿ, ಇದು ಯಾವುದೋ ನಿಕ್ಕಿ ಕ್ಲಾರಾ ಅಂತೆ, 3 ಲೈಕ್ಸ್ 5 ಫಾಲೋವರ್ಸ್ ಇದ್ದಾರೆ ಇವರಿಗೆ. ಇವ್ರನ್ನ ಹೆಂಗಂತ ಹುಡ್ಕೋಣ, ಹೆಂಗಂತ ಇವ್ರ ಮೇಲೆ ನಾವು ಕ್ರಮ ಕೈಗೊಳ್ಳೋಣ. ಹೀಗಾಗಿ ನಮ್ಮ ಪ್ರೀತಿಯ ವೀಕ್ಷಕರಲ್ಲಿ ನಾವು ಮಾಡ್ತಿರೋ ಮನವಿ ಇಷ್ಟೇ, ಅನ್ಅಫಿಷಿಯಲ್ ಪೇಜ್ಗಳ ಮೂಲಕ ಅಥವಾ ಸೋರ್ಸಸ್ನಿಂದ ಬರುವಂಥ ಯಾವುದನ್ನು ನಂಬೋಕೆ ಹೋಗಬೇಡಿ. ಅದರಲ್ಲಿ ಇವತ್ತು ನನ್ನ ಫೋಟೋಸನ್ನು ಬಳಸ್ಕೊಂಡು, ನಮ್ಮ ವಿಡಿಯೋದ ತಮ್ನೆಲನ್ನು ಬಳಸ್ಕೊಂಡು ನಿಮ್ಮನ್ನು ದಾರಿ ತಪ್ಪಿಸೋಕೆ ಪ್ರಯತ್ನ ಪಡ್ಬೋದು. ನಾಳೆ ಇನ್ನೊಬ್ರದ್ದು ಯಾವುದೋ ಜರ್ನಲಿಸ್ಟ್ ಆ ರೀತಿ ಮಾಡೋಕೆ ಪ್ರಯತ್ನ ಪಡ್ಬೋದು, ಅಥವಾ ಇನ್ಯಾವುದೋ ರಾಜಕಾರಣಿಗಳದ್ದು ಆ ರೀತಿ ಮಾಡೋಕೆ ಪ್ರಯತ್ನ ಪಡ್ಬೋದು, ಅಥವಾ ಇನ್ಯಾವುದೋ ಫಿಲ್ಮ್ನವ್ರದ್ದು ಆ ರೀತಿ ಯೂಸ್ ಮಾಡಿಕೊಂಡು ಇನ್ಯಾವುದೋ ಲಿಂಕನ್ನು ಕೊಟ್ಕೊಂಡು ನಿಮ್ಮನ್ನು ಹ್ಯಾಕ್ ಮಾಡೋಕ್ಕೆ, ಮೋಸ ಮಾಡೋಕ್ಕೆ ಪ್ರಯತ್ನ ಪಡ್ಬೋದು. ಹೀಗಾಗಿ ಜಸ್ಟ್ ಫೋಟೋ ನೋಡಿ ಅದನ್ನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಯಾವ ಸೋರ್ಸ್ನಿಂದ ಬಂದಿದೆ, ಇದು ಅಫಿಷಿಯಲ್ ಚಾನಲ್ಲ ಅಥವಾ ಅನ್ಅಫಿಷಿಯಲ್ ಸೋರ್ಸ್ ಮೂಲಕ ಈ ರೀತಿ ಮೋಸ ಮಾಡೋಕ್ಕೆ ಪ್ರಯತ್ನ ಪಡಲಾಗ್ತಾ ಇದೆಯಾ, ಅದನ್ನು ದಯವಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಸ್ ಅಥವಾ ನಮ್ಮ ತಮ್ನೇಲ್ಸ್ ಬೇರೆ ಎಲ್ಲೇ ಬಂದರೂ ಕೂಡ ಅದನ್ನು ನಂಬೋಕೆ ಹೋಗಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.